ಫೀಮೇಲ್ಸ್ ಆದರೆ ಸಾಧುವಾಗಿ ಹೋಗ್ತವೆ, ಯಾವುದೇ ಕಾರಣಕ್ಕೂ ಗಾಬರಿ ಆಗಬಾರ್ದು, ವಿಚಲಿತವಾಗಬಾರ್ದು. ಅಂಬಾರಿ ಸಣ್ಣ ಪುಟ್ಟದಾಗಿ ಏನಾರ ಹಗ್ಗ ಎಳೆಯುವಾಗ ಸಣ್ಣ ಪುಟ್ಟ ಲೂಸ್ ಆದರೂ ಕೂಡ ವಾಲತ್ತೆ. ಲೆಫ್ಟ್ಗೆ ಹೋಯ್ತು ಅಂದ್ರೆ ರೈಟ್ ಸೈಡಲ್ಲಿರತಕ್ಕಂಥ ಆನೆ ಮೇಲೆ ಕೂತ್ಕೊಂಡು ನಾವು ಹಗ್ಗನ ಎಳಿತಾರೆ. ಹಿಂದೆ ನಾವಿದ್ದಾಗಲೇ ಇಬ್ರು ಸ್ವಲ್ಪ ಡ್ರಿಂಕ್ಸ್ ಮಾಡ್ಬಿಟ್ಟು ಏನು ಮಾಡೋರು, ಆನೆ ಪಾದ ಹತ್ರ ಹೋಗಿ ನನ್ನ ಮಡಗು ಕಾಲನ್ನ ನಾನು ಅಂದ್ಬಿಟ್ಟು ಕೆಳಗಡೆನೆ ಮಲಗ್ಬಿಡೋರು. ಅಂಥ ಸಿಚುವೇಶನ್ನು ಕೂಡ ಅದು ಕಾಲನ್ನ ಪಾಪ ಮೂರು ಕಾಲಲ್ಲಿ ನಿಂತ್ಕೊಂಡು ಈ ಕಾಲನ್ನ ಎತ್ಕೊಂಡು ಹಿಂಗೆ ನಿಂತ್ಕೊಳ್ಳೋದು ಹೊರತು ಯಾವಾಗಲೂ ಇಡ್ತ ಇಟ್ಟಿದ್ದಂತಲ್ಲ. ಬಿಹೇವಿಯರಲ್ಲಿ ಹೆಂಗೆ ಚೇಂಜ್ ಆಗ್ತವೆ ಅಂತ we cannot predict. ಐದು ನಿಮಿಷದಿಂದ ಇವನ ಜೊತೆಲಿ ಫೋಟೋ ಎಲ್ಲ ತೆಗ್ತಿದ್ದಾರೆ. All of a sudden five ಮಿನಿಟ್ಸಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಹದಿನೇಳು ವರ್ಷದ್ದು ಇಪ್ಪತ್ತು ವರ್ಷದ್ದು ಎಲಿಫೆಂಟು ಅರವತ್ತು ವರ್ಷದ್ದು ಎಪ್ಪತ್ತು ವರ್ಷದ ಆನೆನೂ ಕೂಡ ಎತ್ತಾಕಿ ಹೊಡಿತದೆ. ಅಷ್ಟು ಕೆಪಾಸಿಟಿ ಇರ್ತದೆ ಆ ಮಸ್ತ್ ಪೀರಿಯಡಲ್ಲಿ ಮಾತ್ರ. ನಾವೇನಕ್ಕೆ ಅದು ಫೀಮೇಲ್ನೇ ಸೆಲೆಕ್ಟ್ ಮಾಡ್ತೀವಿ ಅಂದರೆ ಮೇಲೆ ಇಡ್ಬೋದು, ಇದು ಮೇಲೂ ಅದು ಮೇಲೂ ಅಂದಾಗ ಸಾಮಾನ್ಯವಾಗಿ ಎಲ್ಲಾದರೂ ಒಂದು ಸಣ್ಣ ಪುಟ್ಟ ಘರ್ಷಣೆ ಶುರು ಆಗುತ್ತೆ ಅಂತೇಳಿ ಫೀಮೇಲ್ಸ್ ಆದರೆ ಸಾಧುವಾಗಿ ಹೋಗ್ತವೆ. ಯಾವುದೇ ಈಗ ನಾವೇ ಆದರೂ ಅಷ್ಟೇ, ನಾ ಇನ್ ಜನರಲ್ ಆಗಿ ಹೇಳ್ತೀನಿ, ಸೊ ಇದ್ರಲ್ಲೇನೂ ಇಲ್ಲ. ನಾನು ನನ್ನ ಮಿಸ್ಸಸ್ ಜೊತೆ ಇದೇ ದೇವರರಸು ರೋಡಲ್ಲಿ ನಾನು ನಡ್ಕೊಂಡು ಹೋದರೆ ಹೇಗೆ ಸಭ್ಯವಾಗಿ ಹೋಗ್ತೀನಿ, ನಾನು ಒಬ್ಬನೇ ಹೋದ್ರೆ ಹೆಂಗೆ ಹೋಗ್ತೀನಿ, ಇಷ್ಟೇ ವ್ಯತ್ಯಾಸ. ಸೊ ಹಾಗೆ ನಮ್ಮ ಆನೆ ಯಾವುದೇ ಕಾರಣಕ್ಕೂ ಗಾಬರಿ ಆಗಬಾರ್ದು, ಸೊ ಮತ್ತು ವಿಚಲಿತವಾಗಬಾರ್ದು. ಸೊ ಆ ದೃಷ್ಟಿಯಿಂದ ನಾವೇನು ಮಾಡ್ತೀವಿ. ಆಮೇಲೆ ನಾನು ಒಂಟಿ, ನಾನು ಒಬ್ಬನೇ ಹೋಗ್ತಾ ಇದ್ದೀನಿ, ಇಲ್ಲಿ ಯಾರೂ ಇಲ್ಲ, ನನ್ನ ನಮ್ಮ ಬೇರೆ ಆನೆಗಳು ಅನ್ನೋ ಭಾವನೆ ಅದ್ರಲ್ಲಿ ಬರಬಾರ್ದು ಅಂತೇಳಿ ಎರಡು ಎಲಿಫೆಂಟ್ಸ್ ಆ ಕಡೆ ಒಂದು ಈ ಕಡೆ ಒಂದು, ಎಲ್ಲ ಥರದಲ್ಲೂ ಇಷ್ಟ. ಯಾಕೆ ಅಂತ ಅಂದರೆ ಅದನ್ನ ಯಾಕೆ ಎರಡು ಸೈಡ್ ಇಡ್ತೀವಿ ಅಂದರೆ, ಅಂಬಾರಿ ಸಣ್ಣ ಪುಟ್ಟದಾಗಿ ಏನಾರ ಹಗ್ಗ ಎಳೆಯುವಾಗ ಸಣ್ಣ ಪುಟ್ಟ ಲೂಸ್ ಆದರೂ ಕೂಡ ವಾಲತ್ತೆ. ಆ ಟೈಮ್ನಲ್ಲಿ ನಾವು ಆ ಅಂಬಾರಿಗೆ ಇನ್ನೊಂದು ಸೈಡ್ಗೆ ಸಣ್ಣ ಸಣ್ಣ ಹಗ್ಗಗಳನ್ನ ಕಟ್ಟಿರ್ತೀವಿ. ಲೆಫ್ಟ್ಗೆ ಹೋಯ್ತು ಅಂದ್ರೆ ರೈಟ್ ಸೈಡಲ್ಲಿರತಕ್ಕಂಥ ಆನೆ ಮೇಲೆ ಕೂತ್ಕೊಂಡು ನಾವು ಹಗ್ಗನ ಎಳಿತಾರೆ. ಆನೆ ಮಾವುತ ಬ್ಯಾಲೆನ್ಸ್ ಮಾಡೋ ಮಾಡೋಕ್ಕೋಸ್ಕರ ಎಲ್ಲ ಥರದಲ್ಲೂ ಅದು ಸೇಫ್ಟಿ. ಅದು ಅಂಬಾರಿ ಆನೆ ಇಡು, ಕುಮ್ಕಿ ಎಲಿಫೆಂಟ್ಸು ಅಂಬಾರಿ ಆನೆ ಪಕ್ಕ ಇದೆ. ಈಗ ನಮ್ಮದು ಎಲಿಫೆಂಟ್ ಕ್ಯಾಂಪ್ಸ್ ಅಂತ ಏನಿವೆ ಕಾಡಲ್ಲಿ, ಆ ಎಲಿಫೆಂಟ್ಸ್ ಕ್ಯಾಂಪಲ್ಲಿ ಇದೇ ಆನೆ ಇದೇ ಮಾ ಆನೆಗೆ ಏನು ಮಾವುತ ಕಾವಾಡಿದ್ದಾರೆ ಅವರೇ ಅಲ್ಲೂ ನೋಡೋದು. ಅಲ್ಲಿ ದಿನಚರಿ ಹೇಗಿರ್ತದೆ ಅಂದರೆ, ಬೆಳಗ್ಗೆ ಆರು ಗಂಟೆಗೆ ಇವರು ಎಲ್ಲಿ ಹಿಂದಿನ ದಿವಸ ಬಿಟ್ಟಿರ್ತಾರೆ ಆನೆನ, ಆ ಬಿಡುವಾಗ ಅದಕ್ಕೆ ಚೈನು ಬೇಡಿ ಹಾಕಿ ಬಿಟ್ಟಿರ್ತಾರೆ. ಹಾಕೋ ಉದ್ದೇಶ ಇಷ್ಟೇ, ಚೈನ್ ಹಾಕೋ ಉದ್ದೇಶ ಏನಂದರೆ ಅದೆಲ್ಲೇ ಮೇವು ಮೇಯಕ್ಕೆ ಹೋದ್ರೂ ಅದು ಎಳ್ಕೊಂಡು ಹೋಗಿರ್ತದೆ. ಆ ಗರಿ ಮೇಲೆ ಎಳೆದಾಗ ಆ ಗರಿ ಅಂದರೆ ಹುಲ್ಲಿನ ತುದಿ ಬಾಗಿರ್ತದಲ್ಲ, ಆ ಐಡೆಂಟಿಫಿಕೇಷನ್ಗೆ ಅಷ್ಟೇ ಇವ್ರು ಹಾಕೊಳ್ಳೋದು. ಇಲ್ಲಾಂದರೆ ಯಾವ ಆನೆ ಅಂತ ಪತ್ತೆ ಹಚ್ತಾರೆ, ಇವ್ರ ಆನೆ ಬದಲು ಇನ್ನೊಂದು ಯಾವುದೋ ಕಾಡಾನೆ ಹತ್ರ ಹೋಗ್ಬಿಡ್ತಾರೆ ಆಮೇಲೆ.
ಸೊ ಆ ದೃಷ್ಟಿಯಿಂದ ಚೈನ್ ಹಾಕೋ ಉದ್ದೇಶ ಇಷ್ಟೇ. ಅದು ಎಲ್ಲಿ ಡ್ರ್ಯಾಗ್ ಮಾಡ್ಕೊಂಡು ಹೋಗುತ್ತೆ ಇವ್ರು ಬಿಟ್ಟಾಗ, ಆ ಡ್ರ್ಯಾಗ್ ಮಾಡಿರೋರು ಹಿಂದೆನೇ ಹೋಗ್ತಾರೆ. ತುಂಬ ಅಲರ್ಟಾಗಿ ಹೋಗ್ಬೇಕು ಇವ್ರನ್ನು ಕೂಡ. ಯಾಕೆಂದರೆ ಕಾಡಾನೆಗಳು ಕಾಟ, ಆಮೇಲೆ ಬೇರೆ ಎಲಿಫೆಂಟ್, ನಮ್ಮ ಕ್ಯಾಪ್ಟಿವ್ ಎಲಿಫೆಂಟ್ಸೇ ಇನ್ನೊಂದು ಮಾವುತನ ಕಂಡ್ರೆ ಆಗದೆ ಇದ್ದಂಥ ಆನೆಗಳು ನಮ್ಮಲ್ಲಿ ಇರ್ತವೆ. ಈಗ ಅಭಿಮನ್ಯು ಆನೆ ಹತ್ರ ಬೇರೆ ಆನೆ ಮಾವುತ ಅವ್ರು ಸೇರಿಸಲ್ಲ ಅದು.
ಓಕೆ.
ಸೊ ಹಾಗಾಗಿ ಅವ್ರು ಏನು ಮಾಡ್ತಾರೆ, ಅವ್ರು ಎಲ್ಲಿ ಬಿಟ್ಟಿರ್ತಾರೆ ಹಿಂದಿನ ದಿವಸ ಅದು ಚೈನು ಎಲ್ಲಿ ಡ್ರ್ಯಾಗ್ ಮಾಡ್ಕೊಂಡು ಹೋಗಿರುತ್ತೆ ಅದನ್ನೇ ಪತ್ತೆ ಹಚ್ಕೊಂಡು ಹೋಗ್ತಾರೆ.
ವಾಪಸ್ ಬರುತ್ತಾ ಸರ್ ಆನೆ ಒಂದು ಕಾಡಿಗೆ ಬಿಟ್ಟಾಗ, ಶಿಬಿರಕ್ಕೆ ಮತ್ತೆ ಕರೆದ ತಕ್ಷಣ ಅಥವಾ ಹೇಗೆ?
ಹಾಂ, ಬರ್ತದೆ ಬರ್ತದೆ. ಎಕ್ಸ್ಪೆಷಲಿ ಮಸ್ತಲ್ಲಿದ್ದಾಗ ಸ್ವಲ್ಪ ಒಬಿಡಿಯನ್ಸಿ ಕಮ್ಮಿ ಇರ್ತದೆ.
ಓಕೆ.
ಸೊ ಇವ್ರಿಗೆ ಗೊತ್ತಾಗ್ಬಿಡ್ತದೆ ಮಸ್ತ್ ಬಂದಾಗ. ಕೆಲವು ಆನೆ ಎಕ್ಸ್ಪೆಷಲಿ ಅರ್ಜುನ ಆಗಿರ್ಬೋದು, ಅಭಿಮನ್ಯು ಆಗಿರ್ಬೋದು, ಕೆಲವನ್ನ ಕ್ಯಾಂಪಲ್ಲೇ ಕಟ್ಬಿಡ್ತಾರೆ, ಬಿಡೋಕ್ಕೋಗಲ್ಲ. ಗಜೇಂದ್ರ ಆನೆ ಹಿಂದೆ ನಮ್ಮ ಲಾಸ್ಟ್ ಒಡೆಯರು ಏನಿದ್ರು ತೀರ್ಕೊಂಡಂಥ ಒಡೆಯರು, ಅವ್ರ ಅಚ್ಚುಮೆಚ್ಚಿನ ಆನೆ ಅದು. ಜೊತೆಗೆ ಅವ್ರಿಗೆ ಪಟ್ಟದಾನೆ. ಆಲ್ಮೋಸ್ಟು ನಾನು ಎರಡು ಸಾವಿರನೇ ಇಸ್ವಿಯಿಂದ ನೋಡ್ತಾ ಇದ್ದೀನಿ, ಅದು ಎರಡು ಸಾವಿರದ ಹದಿನೈದು ಹದಿನಾರವರೆಗೂ ಕೂಡ ದಸರಾಗೆ ಬಂದಿತ್ತು. ಇದು ಯಾವ ಹದಿನಾಲ್ಕರಲ್ಲೋ ಹದಿನೈದರಲ್ಲೋ ಒಂದು ಇನ್ಸಿಡೆನ್ಸ್ ಆಯಿತು. ಏನಂತ ಅಂದರೆ ಭಾರಿ ಸಾಧು ಆನೆ. ಅದನ್ನ ಎರಡು ಸಾವಿರನೇ ಇಸ್ವಿಲಿ ನಾನು ಇಲಾಖೆಗೆ ಬಂದಾಗಲೇ ನಾಗರೊಳಲ್ಲಿ ಇತ್ತು ಆವಾಗ ಅದು. ನಾವು ಕ್ಯಾಂಪ್ಗೆ ಹಿಂಗೆ ಒಂದು ಸಾರಿ ನಾಗರೊಳಗೆ ಹೋದಾಗ ಏನಾಯಿತು, ನಾನು ಕಣ್ಣಾರ ನೋಡಿದ್ದೀನಿ. ಒಂದು ಹಿಂಗೆ ಗೆಸ್ಟ್ಗಳು ಬಂದರು ಯಾರೋ ಕಾರಿಂದ ಇಳಿದು ಒಂದು ಸಣ್ಣ ಮಗು ಏನು ಮಾಡ್ತು, ಓ ಆನೆ ಅಂದ್ಬಿಟ್ಟು ಆನೆ ಹತ್ರನೇ ಓಡೋಗ್ಬಿಡ್ತು. ಬಟ್ ಅದು ಏನೂ ಮಾಡಲಿಲ್ಲ ಆ ಮಗುಗೆ. ಅಷ್ಟೊಂದು ಒಳ್ಳೆ ಆನೆ ಅದು. ಮಕ್ಕಳು ಹೋದರೂ ಕೂಡ ಯಾವತ್ತೂ ಯಾರಿಗೂ ಏನು ತೊಂದರೆ ಮಾಡೋದಂಥ ಆನೆ ಅಲ್ಲ ಅದು. ಅಷ್ಟು ಒಳ್ಳೆ ಆನೆ. ಇಲ್ಲಿ ಏನಾಯಿತು, ಅದು ಕ್ಯಾಂಪ್ ಚೇಂಜ್ ಆಗಿ ಕೆ ಗುಡಿಗೆ ಬಂತು. ಕೆ ಗುಡಿಗೆ ಬಂದಾಗಲೂ ಅದು ಪಟ್ಟದಾನೆಯಾಗೇ ಇರ್ತಿತ್ತು. ಮೊದಲನೇ ಬ್ಯಾಚಲ್ಲೇ ಬರ್ತಿತ್ತು ಅದು. ಅದಕ್ಕೂ ಕೂಡ ಬಾರದ ಇದೆಲ್ಲ ಹೈಟು, ಒಳ್ಳೆ ಹೈಟು. ಅರ್ಜುನ್ಗಿಂತನೂ ಅರ್ಜುನ್ ಅಷ್ಟೇ ಅಥವಾ ಅರ್ಜುನ್ಗಿಂತಲೂ ಒಂದು ಇಂಚು ಹೈಟೇ ಇದ್ದ ಅವನು. ಒಳ್ಳೆ ಮೈಕಟ್ಟು, ಒಳ್ಳೆ ಇದಿತ್ತು, ನೋಡಲಿಕ್ಕೆ ತುಂಬ ಲಕ್ಷಣವಾಗಿತ್ತು. ಆ ಇದರಿಂದ ಗುಣಲಕ್ಷಣಗಳನ್ನು ನೋಡೇ ಮಹಾರಾಜರು ಪಟ್ಟದಾನೆಯಾಗಿ ಸೆಲೆಕ್ಟ್ ಮಾಡ್ಕೊಂಡಿದ್ರು. ಸೊ ಅದೇನಾಗ್ತು, ಅಲ್ಲಿ ಹೋದಂತಾಗ ಅಲ್ಲಿ ಮಾವುತ ಬದಲಾದ. ಅಲ್ಲಿ ಹಿಂದೆ ಇದ್ದವನು ರಿಟೈರ್ಡ್ ಆದ. ಗಣಪ ಅಂತ ಒಬ್ಬನಿಗೆ ಕೊಟ್ಟರು ಮಾವುತನಾಗಿ, ಇನ್ನೊಬ್ಬ ರಾಮ ಅನ್ನೋನು ಕವಾಡಿಯಾಗಿ ಕೊಟ್ಟರು. ಅಥವಾ ರಾಮ ಅನ್ನೋನೇ ಮಾವುತನಾಗಿ, ಗಣಪ ಅನ್ನೋನು ಕವಾಡಿಯಾಗಿ ಇದ್ದ ಅಲ್ಲಿ. ಸ್ವಲ್ಪ ಅವರು ಸ್ವಲ್ಪ ಡ್ರಿಂಕ್ಸು ಮಾಡ್ತಾಯಿದ್ರು. ಇಲ್ಲಿ ಒಂದ್ಸರಿ ದಸರಾದಲ್ಲೇ ಸೊ ಹಿಂದೆ ನಾವಿದ್ದಾಗಲೇ ಇಬ್ಬರೂ ಸ್ವಲ್ಪ ಡ್ರಿಂಕ್ಸ್ ಮಾಡ್ಬಿಟ್ಟು ಏನು ಮಾಡೋರು, ಆನೆ ಪಾದದ ಹತ್ರ ಹೋಗಿ ನನ್ನ ಮಡಗು ಕಾಲನ್ನ ನಾನು ಅಂದ್ಬಿಟ್ಟು ಕೆಳಗಡೆನೆ ಮಲಗ್ಬಿಡೋರು. ಅಂಥ ಸಿಚುವೇಶನ್ನು ಕೂಡ ಅದು ಕಾಲನ್ನ ಪಾಪ ಮೂರು ಕಾಲಲ್ಲಿ ನಿಂತ್ಕೊಂಡು ಈ ಕಾಲನ್ನ ಎತ್ಕೊಂಡು ಹಿಂಗೆ ನಿಂತ್ಕೊಳ್ಳೋದು ಹೊರತು ಯಾವಾಗಲೂ ಇಡ್ತ ಇಟ್ಟಿದ್ದಂತಲ್ಲ. ನಾವು ನಮ್ಮ ಅಕ್ರಮ ಈಗಲೂ ಕೂಡ ಅವನು ಎಲ್ಲ ಎಳೆದು ಏ ಹಿಂಗೆಲ್ಲ ಮಾಡಬಾರ್ದು ಅಂತೇಳಿ ಏನೇನೋ ಕತೆ ಬೈದೆಲ್ಲ ಬುದ್ಧಿ ಹೇಳ್ತಾ ಇದ್ವಿ. ಸೊ ಅಂಥ ಒಳ್ಳೆ ಆನೆ. ಸೊ ಅದು ಹಿಂಗೆ ದಸರಾ ಮುಗಿಸಿ ಎರಡು ಸಾವಿರದ ಹದಿನಾಲ್ಕು ಅಥವಾ ಹನ್ನೆರಡು, ನನಗೆ ಇಸ್ವಿ ಜ್ಞಾಪಕ ಆಗ್ತಾಯಿಲ್ಲ, ಹದಿನಾಲ್ಕರಲ್ಲೇ ಇರಬೇಕು ಮೋಸ್ಟ್ಲಿ, ಅಥವಾ ಮೋಸ್ಟ್ಲಿ ಇಸ್ವಿ ಮರ್ತಿದ್ದೆ ನಾನು. ಸೊ ಹಿಂಗೆ ದಸರಾ ಮುಗಿಸಿ ಹೋಗಿದೆ, ಅಲ್ಲಿ ಮಸ್ತಿಗೆ ಬಂದಿದೆ. ಮಸ್ತಕ್ಕೆ ಬಂದಾಗ ಮಾವುತ್ನಾಗಿ ಇವನೇನು ಮಾಡ್ಬೇಕಾಯ್ತು, ಒಂದು ಚೈನು ಬೇಡಿ ಹಾಕಿ ಒಂದು ಮರಕ್ಕೆ ಕಟ್ಬಿಟ್ಟಿದ್ರೆ ಏನೂ ಆಯ್ತಿರ್ಲಿಲ್ಲ. ಅದು ಸಾಧು ಆನೆ ಮಸ್ತಲ್ಲಿದ್ದರೂ ಕೂಡ ಇವನು ಚೈನು ಬೇಡಿ ಹಾಕಿಲ್ಲ. ಅಲ್ಲಿ ರೇಂಜ್ ಆಫೀಸರ್ ಕೂಡ ಏ ಮಸ್ತಲ್ಲಿದೆ ಚೈನು ಬೇಡಿ ಹಾಕಪ್ಪ ಅಂತ ಹೇಳವನೆ. ಇವನು ಹಾಕ್ಲಿಲ್ಲ, ಇಲ್ಲ ಸ್ವಾಮಿ ನಾನೇ ಏನೂ ಮಾಡಲ್ಲ ಅದು ಪಾಪ ಅಂದ್ಬಿಟ್ಟು ನೆಗ್ಲೆಕ್ಟ್ ಮಾಡಿದ್ದಾನೆ. ನೆಗ್ಲೆಕ್ಟ್ ಮಾಡಿದ್ದಾನೆ. ಜೊತೆಗೆ ಆ ಟೈಮಿಗೆ ಅದು ಅಗ್ರೆಸಿವ್ ಇರಲಿಲ್ಲ. ಈ ಯಾರೋ ಕಾರಿನ ಟೂರಿಸ್ಟ್ ಹೋಗಿದಾರಲ್ಲ, ಆ ಟೂರಿಸ್ಟ್ನ ನಿಲ್ಸ್ಕೊಂಡು ಫೋಟೋನು ತೆಗೆದು ಕೊಟ್ಟಿದ್ದಾನೆ. ಆ ಫ್ಯಾಮಿಲಿಗೆ ಫೋಟೋ ಎಲ್ಲ ತೆಗ್ಸಿ ಮೇಲಕ್ಕೆ ಬಂದಿದ್ದಾರೆ ಇವರು. ಒಂದು ನೂರೈವತ್ತು ಇನ್ನೂರು ಅಡಿ ಹೈಟು ರೋಡ್ಗೆ ಇವ್ರು ಗಾಡಿಯಲ್ಲಿ ನಿಲ್ಲಿಸಿದ್ರು ಅವರು. ಆಮೇಲೆ ಮಾವತನ ಮನೆಯೂ ಅಲ್ಲೇ ಕ್ವಾರ್ಟರ್ಸು ಬಂದಿದ್ದಾರೆ. ಆ ಮಸ್ತಲ್ಲಿದ್ದ ಬಿಹೇವಿಯರ್ ಹೆಂಗೆ ಚೇಂಜ್ ಆಗುತ್ತೆ ಅನ್ನೋದಕ್ಕೆ ನೋಡಿ, ಅಲ್ಲಿವರೆಗೂ ಶಾಂತವಾಗಿದ್ದಂಥ ಆನೆ, ಅದ್ರ ಜೊತೆ ಇನ್ನೊಂದು ಶ್ರೀರಾಮ ಆನೆ ಅದೇ ಕ್ಯಾಂಪಲ್ಲಿತ್ತು. ಅದು ಕೂಡ ಒಳ್ಳೆ ವೆರಿ ಗುಡ್ ಎಲಿಫೆಂಟ್. ದಸರಾಕ್ಕೆಲ್ಲ ಬರ್ತಾಯಿತ್ತು, ಎಲಿಫೆಂಟ್ ಕ್ಯಾಪ್ಚರ್ಗೆಲ್ಲ ಉಪಯೋಗಿಸ್ತಾ ಇದ್ವಿ. ಸೊ ಮತ್ತು ಕ್ರಾಲ್ ಮಾಡೋದ್ರಲ್ಲಿ ಏಳು ಮಾಡ್ದಂಥ ಆನೆ ಅದು ಶ್ರೀರಾಮ. ಕ್ಯಾಂಪ್ಗೆ ಎಂಟ್ರಾಗಿದೆ. ಅದಕ್ಕೇನಾಗಿದೆ, ಚೈನು ಬೇಡಿ ಇದೆ ಕಾಲಲ್ಲಿ. ನಾವು ಕಾಡಿಗೆ ಬಿಡುವಾಗ ಹೆಂಗೆ ಚೈನು ಬೇಡಿ ಹಾಕಿ ಕಳಿಸ್ತೀವಿ, ಅದೇ ಇದರಲ್ಲಿ ಕ್ಯಾಂಪಿಗೆ ಬಂದಿದೆ ಅದು. ಆ ಟೈಮ್ ಅದು ಸಾಯಂಕಾಲ ರೇಷನ್ ಕೊಡ್ತಾರಲ್ಲ, ಬೆಳಗ್ಗೆ ಒಂದು ಒಂಬತ್ತುವರೆಯಿಂದ ಹನ್ನೊಂದು ಗಂಟೆ ಗಂಟೆ ರೇಷನ್ ಕೊಡ್ತಾರೆ, ಸಾಯಂಕಾಲ ಒಂದು ನಾಲ್ಕು ಗಂಟೆ ನಾಲ್ಕೂವರೆನಲ್ಲಿ ಒಂದು ರೇಷನ್ ಕೊಡ್ತಾರೆ. ಆ ಟೈಮಿಗೆ ಕರೆಕ್ಟಾಗಿ ಎಂಟ್ರಾಗಿದೆ. ಇದು ಮಸ್ತಲ್ಲಿತ್ತಲ್ಲ, ಆ ಮಸ್ತ್ ಏನು ಮಾಡ್ತದೆ, ಟ್ರಿಗರ್ ಮಾಡಿದೆ ಇದನ್ನ. ಬೇರೆ ಆನೆ ನೋಡಿದ ತಕ್ಷಣ ಅಗ್ರೆಸಿವ್ ಆಗ್ಬಿಡ್ತದೆ. ಅಗ್ರೆಸಿವ್ ಆಗಿ ಆನೆನ ಚೇಸ್ ಮಾಡಿ ಹೊಡಿಲಿಕ್ಕೆ ಅಂತ ಹೋಗ್ತಾ ಇದೆ. ಇದಕ್ಕೆ ಕಾಲಲ್ಲಿ ಚೈನು ಬೇಡಿ ಏನಿಲ್ಲ, ಫುಲ್ ಫ್ರೀ ಕಾಡಾನೆ ಇದ್ದಂಗೆ ಇದೆ ಇದು. ಅದನ್ನು ಹೊಡೆಯಕ್ಕೆ ಹೋಯ್ತಾ ಇದೆಯಲ್ಲ ಅಂತ ಈ ಮಾವುತ ಏನು ಮಾಡಿದ್ದಾನೆ, ಗಣಪ ಅವಾಯ್ಡ್ ಮಾಡೋಕ್ಕೆ ಅಂದ್ಬಿಟ್ಟು ಕೂಕೊಂಡು ಹೋಗಿದ್ದಾನೆ ಆನೆ ಹತ್ರ. ಆ ಸಿಟ್ಟಲ್ಲಿ ಏನಾಗಿದೆ, ಇವನು ಹೋದ ತಕ್ಷಣ ಇವನನ್ನೇ ಕೆಳಗಡೆ ಹಾಕಿ ಒಂದೇ ಇಟ್ಟು. ಸಿ ಬಿಹೇವಿಯರಲ್ಲಿ ಹೆಂಗೆ ಚೇಂಜ್ ಆಗ್ತವೆ ಅಂತ we cannot predict. ಐದು ನಿಮಿಷದಿಂದ ಇವನ ಜೊತೆಲಿ ಫೋಟೋ ಎಲ್ಲ ತೆಗ್ತಿದ್ದಾರೆ.
ಹ್ಮ್
All of a sudden five ಮಿನಿಟ್ಸಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಇವನ್ನ ಹೊಡೆದು ನಂತರ ನಮ್ಮ ಶ್ರೀರಾಮನ ಏನಿದೆ ಅದನ್ನು ಅಟ್ಟಿಸ್ಕೊಂಡೋಗಿ ಹೆಚ್ಚು ಕಡಿಮೆ ಒಂದು ಮುನ್ನೂರು ಮೀಟ್ರ್ನಷ್ಟು ದೂರ ಅಟ್ಟಿಸ್ಕೊಂಡೋಗಿ ಅಲ್ಲಿ ಒಂದು ಸ್ಕೂಲಿದೆ ಆಡಿ ಮಕ್ಕಳಿಗೆ, ಆ ಸ್ಕೂಲ್ ಹಿಂಭಾಗ ಅದು ಗುಡ್ಡ ಸ್ವಲ್ಪ ಡೌನ್ ಇದೆ, ಅದು ಅಲ್ಲಿ ಹೊಡೆದು ಅದು ಕರಳೆಲ್ಲ ಈಚೆಗೆ ಬಂದಿತ್ತು. ಅಲ್ಲೇ ಸ್ಪಾಟ್ ಔಟ್ ಶ್ರೀರಾಮ ಆನೆ. ಅಗ್ರೆಸಿವ್ನೆಸ್ ಅಷ್ಟಿರ್ತದೆ ಮಸ್ತ್ ಎಲಿಫೆಂಟ್ಗೆ, ಕಾಂಟ್ ಪ್ರಿಡಿಕ್ಟ್ ಅಗ್ರೆಸಿವ್ನೆಸ್. ಹದಿನೇಳು ವರ್ಷದ್ದು ಇಪ್ಪತ್ತು ವರ್ಷದ್ದು ಪಡ್ಡೆ ಪಡ್ಡೆ ಎಲಿಫೆಂಟು ಅರವತ್ತು ವರ್ಷದ್ದು ಎಪ್ಪತ್ತು ವರ್ಷದ ಆನೆನೂ ಕೂಡ ಎತ್ತಾಕಿ ಹೊಡಿತದೆ, ಅಷ್ಟು ಕೆಪಾಸಿಟಿ ಇರ್ತದೆ. ಆ ಅಗ್ರೆಸಿವ್ನೆಸ್ ಅಷ್ಟೊಂದು ಇರ್ತದೆ ಆ ಮಸ್ತ್ ಪೀರಿಯಡಲ್ಲಿ ಮಾತ್ರ.
ಎಷ್ಟು ಮಂತ್ಸ್ ಇರುತ್ತೆ ಸರ್ ಆ ಮಸ್ತ್ ಮದ?
Depends on capacity.
Okay
ನಾವು ಸ್ಟಾರ್ಟಿಂಗ್ನಲ್ಲಿ ಒಂದು ಹದಿನೈದು ಹದಿನಾರು ವರ್ಷಕ್ಕೆ ಶುರುವಾಗುತ್ತೆ ಕೆಲವಕ್ಕೆ.
Okay
up to twenty ಇಯರ್ಸ್ವರೆಗೆ ನಾವು ಅದನ್ನ ಜುವಿನೈಲ್ ಮಸ್ತ್ ಅಂತ ಕರಿತೀವಿ.
ಆವಾಗ ಸ್ವಲ್ಪ ಸ್ವಲ್ಪ ಬರ್ತಾ ಇರುತ್ತೆ. ಈಗ ನಮ್ಮಲ್ಲಿ ಹೆಂಗೆ ಎಸ್ ಎಲ್ ಸಿ ಮಕ್ಕಳಿಗೆ ಮಸ್ಟರ್ಡ್ ಮೀಸೆಗಳು ಹೆಂಗೆ ಬರ್ತವೆ, ಗಡ್ಡ ಈಗ ಸ್ವಲ್ಪ ಸ್ವಲ್ಪ ಕಡಿತ, ಆ ಆ ಸ್ಟೇಜ್ ಅದು. ಇಪ್ಪತ್ತೊಂದು ವರ್ಷ ಆದ ತಕ್ಷಣ ನಮ್ಮ ಮಕ್ಕಳಲ್ಲಿ ಹೆಂಗೆ ನಾವು ಬೆಳವಣಿಗೆ ಚೇಂಜ್ ಆಗುತ್ತೆ. ಸೊ ಹಾಗೆ ಇಪ್ಪತ್ತೊಂದು ಇಪ್ಪತ್ತು ವರ್ಷದ ನಂತರದಲ್ಲಿ ಫುಲ್ ಮಸ್ತ್ ಬರ್ತದೆ. ಸೊ ಕೆಲವು ಆನೆಗಳಿಗೆ ಕನಿಷ್ಠ ಒಂದರಿಂದ ಒಂದೂವರೆ ತಿಂಗಳಿರ್ತದೆ. ಕೆಲವು ಆನೆ ಸಹಜವಾಗಿ ಒಂದು ತರ್ಟಿ ಇಯರ್ಸ್ ಮೇಲಾದವಕ್ಕೆಲ್ಲ ಮೂರು ತಿಂಗಳಿರ್ತದೆ. ಕೆಲವು ಆನೆ ವರ್ಷವೆಲ್ಲ ಇರೋದಿದೆ.
ಮಧ್ಯದಲ್ಲಿ
ಎಕ್ಸಾಂಪಲ್ ನಮ್ಮ ಅರ್ಜುನ್ನೇ,
ಅರ್ಜುನ.
ನಾವೇ ಕಣ್ಣಾರ ಒಂದು ವರ್ಷವೆಲ್ಲ ನೋಡಿದ್ದೀವಿ ನಾವು.
ಓಕೆ, ಅದನ್ನ ಹೆಂಗೆ ಹ್ಯಾಂಡಲ್ ಮಾಡ
ಅದಕ್ಕೆ ಹೆಂಗೆ ಹೆಂಗೆ ಅಂದರೆ ಮಸ್ತು mainly depends on environmental condition, ಅದರ ಫಿಸಿಕಲ್ ಫಿಟ್ನೆಸ್ಸು ಮತ್ತು ಫುಡ್ಡು, ಇವು ಮೇಜರ್ ರೋಲು ಕೆಲಸ ಮಾಡೋದು. ಫಿಸಿಕಲ್ ಫಿಟ್ನೆಸ್ಸು ನಮ್ಮ ಅರ್ಜುನ ನೋಡಿದ್ರಲ್ಲ, ಯಾವಾಗಲೂ ಅಷ್ಟೇ ಚೆನ್ನಾಗಿದ್ದ, ಮಾವುತನೂ ಅಷ್ಟೇ ನೋಡ್ಕೊಳ್ತಿದ್ದ. ಸೊ ಅದಕ್ಕೆ ಅದೇನಾಗೋದು, ಮಸ್ತಿಗೆ ಬಂದರೆ ಅದು ಮೂರು ತಿಂಗಳಲ್ಲ ಆರು ತಿಂಗಳು ಏಳು ತಿಂಗಳವರೆಗೂ ಇರೋದು. ವರ್ಷವೆಲ್ಲ ನೋಡಿದ್ದೀನಿ ನಾನು. ದಸರಾ ಮುಗಿಯೋ ಮುಗೀತಿದ್ದಂಗೆ ಶುರುವಾದರೆ ನೆಕ್ಸ್ಟ್ ದಸರಾ ಹೊತ್ಗಂಟ್ಲು ಇರೋದು ಅದು.
ಲೈಫ್
ಸಹಜವಾಗಿ ನಮ್ಮ ಅಭಿಮನ್ಯು ಅವೆಲ್ಲ ಮೂರು ತಿಂಗಳು ಸಹಜ.
ಮೂರ್ತಿ
ಅದರಲ್ಲಿ ಪ್ರೀ ಮಸ್ತ್ ಅಂತ ಬರ್ತದೆ, ಮಸ್ತ್ ಟಿಪಿಕಲ್ ಮಸ್ತ್ ಅಂತ ಬರುತ್ತೆ, ಪೋಸ್ಟ್ ಮಸ್ತ್ ಅಂತ ಬರ್ತದೆ. ಪ್ರೀ ಮಸ್ತ್ ಅಂತ ಅಂದಾಗಲೇ ಕೆಲವು ಆನೆ, ಯಾವ ಆನೆ ಸ್ವಲ್ಪ ಅಗ್ರೆಸಿವ್ ಇರ್ತವೆ, ಪ್ರೀ ಮಸ್ತಲ್ಲಿ ಅವು ಬಿಹೇವಿಯರ್ ಚೇಂಜ್ ಆಗುತ್ತೆ. ಮಾವುತನ ಮಾತಿಗೆ ಕೇಳಲ್ಲ, ಕಮ್ಯಾಂಡ್ ಒಬಿಲಿ ಒಬಿಲೈಸ ಮಾಡಲ್ಲ, ನೀನೇನೇ ಕೂಗಿದ್ರು ಅದೇನು ಕೇಳಲ್ಲ. ಆಮೇಲೆ ಇಲ್ಲಿ ಟೆಂಪರಲ್ ಗ್ಲ್ಯಾಂಡ್ ಅಂತ ಇರ್ತದೆ, ಅದು ಊತ ಬರ್ತದೆ. ಇವು ಪ್ರೀ ಮಸ್ತಲ್ಲಿ ಗೊತ್ತಾಗ್ತವೆ. ಟಿಪಿಕಲ್ ಮಸ್ತಲ್ಲಿ ಏನಾಗುತ್ತೆ, ಈ ಟೆಂಪರಲ್ ಗ್ಲ್ಯಾಂಡ್ ಸ್ವೆಲ್ಲಿಂಗ್ ಇರ್ತದಲ್ಲ, ಅಲ್ಲಿ ಊಸ್ ಔಟ್ ಆಗುತ್ತೆ, ಸೆಕ್ರಿಷನ್ಸ್. ತುಂಬ ಬ್ಯಾಡ್ ಸ್ಮೆಲ್ಲು. ಆ ಸ್ಮೆಲ್ ಅಂದರೆ ನೀವು ಗೊತ್ತಾಗುತ್ತೆ ಆನೆ ಇದು ಆ ಮಸ್ತಿರೋ ಆನೆದೇ ಸ್ಮೆಲ್ಲು ಅಂತ. ಅಷ್ಟು ಟಿಪಿಕಲ್ ಓಡ್ರು ಮೂರು ಕಿಲೋಮೀಟ್ರ್ವರೆಗೂ ಹೊಡಿತದೆ ಗಾಳಿ ಬೀಸಿದ್ರೆ. ನಾವು ಎಷ್ಟೋ ಸಾರಿ ಪೋಸ್ಟ್ ಮಾರ್ಟಮ್ಗಳಿಗೆ ಹೋದಾಗ ನಮ್ಮ ನಾವು ಒಬ್ಬರೇ ಇಬ್ಬರು ಹೋಗೋಕ್ಕಾಗಲ್ಲ ಅಲ್ಲಿ. ಕಾಡಾನೆ ಒಂದು ಮೂರು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರ್ ನಡಿಬೇಕು, ಎಲ್ಲೋ ಆನೆ ಸತ್ತಿರ್ತದೆ, ಅಲ್ಲಿ ಜೀಪ್ ಹೋಗಲ್ಲ, ಬೆಟ್ಟ ಹತ್ತು ಬೆಟ್ಟ ಎಳಿಬೇಕು. ಈ ಬೈಲೂರು ರೇಂಜ್ ಅವೆಲ್ಲ ಹಂಗೆ ಎಂಟು ಕಿಲೋಮೀಟ್ರ್ ನಡೆದಿದ್ದೀವಿ ಕೆಲವು ಇದರಲ್ಲಿ. ಬಟ್ ಅಲ್ಲಿಗೆ ಹೋಗ್ಬೇಕು ಅನ್ನೋಷ್ಟ್ರೊಳಗೆ ನಾವು ಆನೆ ನಡ್ಕೆ ಹೋಗ್ತಾ ಇರ್ತೀವಿ, ಒಂದು ಏಳೆಂಟು ಜನ ಇರ್ತೀವಿ ಮಿನಿಮಮ್. ರೇಂಜ್ರು, ನಾವು, ಫಾರೆಸ್ಟ್ರು, ಗಾರ್ಡು, ವಾಚರು, ಮತ್ತು ನಮ್ಮ ಆನೆಯವ್ರು ಯಾರು ಇದ್ರೆ ಆನೆ ಕ್ಯಾಂಪ್ನವರು. ಒಂದು ಆನೆಯವನಿಗೆ ಅಲ್ಲೇ ಹೇಳ್ತಾನೆ, ಸರ್ ಇದೆಲ್ಲೋ ಆನೆ ಮಸ್ತಲ್ಲಿದೆ ಸರ್, ವಾಸನೆ ಬತ್ತಾದ ಅಂತಾನೆ. ಅವನು ಅಷ್ಟು ಸೆನ್ಸಿಟಿವ್ ಅವನು. ಆಮೇಲೆ ಸಡನ್ನಾಗಿ ಮರ ಹತ್ತಾನೆ, ಎಲ್ಲೋ ಅವ್ನಿಗೆ ಡೌಟ್ ಆಯಿತು ಅಂದರೆ ಎಲ್ಲೋ ಒಂದು ಮರ ಹತ್ತಾನೆ, ನೋಡ್ತಾನೆ ಮರದ ಮೇಲೆ ನಿಂತು, ಸರ್ ಇಂಥ ಕಡೆ ಆನೆ ಇದೆ, ಇಂಥ ಕಡೆ ಇದಿದೆ, ನೀವು ಈ ಕಡೆ ಬನ್ನಿ, ನಮ್ಗೆ ಡೈರೆಕ್ಷನ್ ಕೊಡ್ತಾರೆ ಕಾಡಲ್ಲಿ ಹೋಗ್ಬೇಕಾರೆ. ಸೊ ಆ ಥರ ಮಸ್ತ್ ಪೀರಿಯಡ್ಲಿ ಅಲ್ಲಿ ಕೆಟ್ಟದಾಗಿ ಸುರಿತದೆ. ಮಾವತ್ನಂತೂ ಕೇಳೋದೇ ಇಲ್ಲ ಮಾತನ್ನ ಕೆಲವು ಆನೆ. ಅದಕ್ಕೇನು ಮಾಡ್ತಾರೆ ಅವರು, ಮರಕ್ಕೆ ಕಟ್ಬಿಡ್ತಾರೆ. ಅಲ್ಲೇ ಅವಕ್ಕೇನು ಬೇಕು ಮಿನಿಮಮ್ ಫುಡ್ಡು, ನೀರು, ನೀರು ಜಾಸ್ತಿ ಕೊಟ್ಟಷ್ಟು ಒಳ್ಳೆಯದು. ಆಮೇಲೆ ಯಾವಾಗಲೂ ಯೂರಿನೇಷನ್ನು, ಡ್ರಿಬ್ಲಿಂಗ್ ಉಯ್ತಾನೇ ಇರ್ತದೆ, ಟಿಪಿಕಲ್ ಮಸ್ತದು. ನಂತರದಲ್ಲಿ ಅದೊಂದು ತಿಂಗಳು ಒಂದೂವರೆ ತಿಂಗಳು ಇರ್ತದೆ, ನಂತರ ಅದು ಗ್ರ್ಯಾಜುವಲ್ ಆಗಿ ಕಡಿಮೆ ಆಗ್ತದೆ.